ಈ ಕ್ಷೇತ್ರಕ್ಕೆ ನೀವು ಬಂದ ಕೂಡಲೇ ನಿಮ್ಮ ಮುಖವನ್ನು ನೋಡಿದ ತಕ್ಷಣ ನಿಮ್ಮ ಸಮಸ್ಯೆ ತಿಳಿದು ಕವಡೆ ಶಾಸ್ತ್ರದಿಂದ ಅದಕ್ಕೆ ಪರಿಹಾರನ ಕೊಡ್ತಾರೆ. ಕವಡೆ ಶಾಸ್ತ್ರಕ್ಕೆ ಹೆಸರುವಾಸಿಯಾಗಿರುವ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಕೆ ಬೆಟ್ಟಹಳ್ಳಿ ಹಾಗೂ ಹುಲ್ಕೆರೆ ಕೊಪ್ಪಲಿನಲ್ಲಿರುವ ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನವರ ಮಠ ಇದೀಗ ನೂತನವಾಗಿ ಲೋಕಾರ್ಪಣೆಗೊಳ್ಳಲು ಸಜ್ಜಾಗಿದೆ. ಇದೇ ಬರುವ ಫೆಬ್ರವರಿ 5, 6 ಮತ್ತು 7ನೇ ತಾರೀಕು ನೂತನ ದೇವಸ್ಥಾನ ಉದ್ಘಾಟನೆ ಹಾಗೂ ನೂತನ ವಿಜಯಕಾಳಿ ಅಮ್ಮನವರ ವಿಗ್ರಹ ಪ್ರತಿಷ್ಠಾಪನೆ ನಡೆಯಲಿದೆ. 6ನೇ ತಾರೀಕು ಗುರುವಾರ ಹೋಮ ಹವನಗಳಿಂದ ಪ್ರಾರಂಭವಾಗಿ 7ನೇ ತಾರೀಕು ಶುಕ್ರವಾರ ಮುಂಜಾನೆ ದೇವಿಯ ವಿಗ್ರಹ ವಿಜೃಂಭಣೆಯಿಂದ ಪ್ರತಿಷ್ಠಾಪನೆಗೊಳ್ಳಲಿದೆ. ಈ ವೇಳೆ ಅಪಾರ ದೈವಿ ಶಕ್ತಿ ಹೊಂದಿರುವ ಈ ವಿಗ್ರಹದ ದರ್ಶನದಿಂದ ನಮ್ಮ ಪಾಪಕರ್ಮಗಳು ದೂರವಾಗಿ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಅಲ್ಲದೆ ವಿಜಯಕಾಳಿ ಅಮ್ಮನವರ ವಿಗ್ರಹ ಧನ ದಿಕ್ಕಿನಲ್ಲಿ ಪ್ರತಿಷ್ಠಾಪನೆ ಆಗುವುದರಿಂದ ಆರ್ಥಿಕ ಸಂಕಷ್ಟಗಳು ನಿವಾರಣೆಯಾಗಿ ಧನಾಭಿವೃದ್ಧಿಯಾಗುತ್ತದೆ. ಎಲ್ಲರೂ ಈ ಶುಭ ಕಾರ್ಯದಲ್ಲಿ ಭಾಗಿಯಾಗಿ ವಿಜಯಕಾಳಿ ಅಮ್ಮನವರ ಸಂಪೂರ್ಣ ಅನುಗ್ರಹವನ್ನು ಪಡೆಯಬಹುದು.